ತುಂಬ ಖುಷಿ ಆಗ್ತಿದೆ. ಏನು ಹೇಳ್ಬೇಕಂತ ಗೊತ್ತೇ ಆಗ್ತಿಲ್ಲ. ಯಾಕಂದರೆ ನನ್ನ ಬರ್ತಡೇ ಮೊನ್ನೆ ಎಂಟನೇ ತಾರೀಕಿಗೆ ಇತ್ತು. ಅವತ್ತೇ ಆಚರಿಸೋಣ ಅಂತ ಹೇಳಿದ್ರು, ನನಗೆ ಆಗಿದ್ದಿರಲಿಲ್ಲ. ಬಟ್ ಇವತ್ತು ಆಚರಿಸಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thanks.
Brother, ಅಮ್ಮನ ಬಗ್ಗೆ ಹೇಳಕ್ಕೆ ಸಾಲುಗಳಿಲ್ಲ. ಯಾಕಂತಂದ್ರೆ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯಕ್ಕೆ ಕಾರಣ ಇವರು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಮಗೆ ಮೊದಲನೇ ವೇದಿಕೆ ಕೊಟ್ಟಿದ್ರು. ಯಾರು ನಾನು ಮೂರು ವರ್ಷ ಎಷ್ಟೋ ಆರ್ಕೆಸ್ಟ್ರಾಗಳಿಗೆ ಹೋಗಿ ಮುಂದೆ ಕುಂತು ನೋಡಿ ಬಂದಿದ್ದೀನಿ. ಬಾ, ನಾನು ಇದ್ದೀನಿ, ನನ್ನ ಜೊತೆ ಬಾ ಅಂತೇಳಿ ನನ್ನ ಕಿರಳ ಕಿರಳು ಬೆಲೆ ಹಿಡ್ಕೊಂಡು ವೇದಿಕೆ ಮೇಲೆ ಕರೆದು ಇವರು ಮತ್ತೆ ರೆಹಮಾನ್ ಸರ್ ಅಂತ ಹೇಳಿ ಇವರು ನನ್ನ ಎರಡು ಕಣ್ಣುಗಳು ಆ ಆ- ಅಂದ್ರೆ ಆ ಇಸ್ವಿಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯಕ್ಕೆ ಕಾರಣ ಇವರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ. ಓಕೆ, ನಾನು ಯಾವತ್ತೂ ಮರೆಯಲ್ಲ. ನಾನು ಯಾವುದೇ ವೇದಿಕೆ ಆಗಿರಲಿ, ಯಾವುದೇ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಹೋದ್ರೂ ನಾನು ಆ ಇವ್ರ ಹೆಸರು ಹೇಳ್ಕೊಂಡೆ ನಾನು ಬೆಳೆದಿರೋದು. ಇವ ಈ ಈ ಜನ್ಮ ಅಲ್ಲ, ಏಳು ಜನ್ಮಕ್ಕೂ ನಾನು ಮರೆಯೋಕ್ಕಾಗಲ್ಲ. ಅವ್ರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳಿ ನಾನು ಸದಾ ಆ ದೇವರಲ್ಲಿ ಅವ್ರಿಗೂ ನೂರು ವರ್ಷಗಳ ಕಾಲ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿಲ್ಲ ಅಂತೇಳಿ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ. ಹಾಗೂ ಇನ್ನೊಂದು ವಿಚಾರ ಏನಂತಂದ್ರೆ, ಈ ಲೆವೆಲ್ಗೆ ಬೆಳಿಬೇಕಂದ್ರೆ ನನಗೆ ಇವರು ಅಂಬು ಮತ್ತೆ ನನ್ನ ವಿಠಲ್, ಅದ್ರ ಜೊತೆಗೆ ನನ್ನ ಪ್ರಾಣ ಅಂದ್ರೆ ತಿಳ್ಕೊಂತೀನಿ ವಿಶ್ವ ಡಿಜೆ. ಅವನಿಲ್ಲ ಅಂತಂದ್ರೆ ನಾನು ಇವತ್ತು ಈ ಮಟ್ಟಕ್ಕೆ ಬರಕ್ಕೆ ಸಾಧ್ಯನೇ ಇಲ್ಲ. ಇವರೆಲ್ಲರೂ ಸೇರಿ ಸಪೋರ್ಟ್ ಮಾಡಿದ್ದೀರಿ. ಎಷ್ಟೋ ಪ್ರಶಸ್ತಿಗಳಿಗೆ ನಾನು ಕಾರಣಕರ್ತ ಆಗಿಂತಂದ್ರೆ ಅದಕ್ಕೆ ಮೇನ್ ನನ್ನ ತಮ್ಮ ವಿಠಲ್. ಅವನು ನಾನು ಒಡ ಹುಟ್ಟಿದವನು ಅಲ್ಲ, ಆದ್ರೂ ಒಂದೇ ದೇಹ ಎರಡು, ಆತ್ಮ ಮಾತ್ರ ಒಂದಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಸೊ ಇವೆಲ್ಲ ಇದಾವಲ್ಲ, ಈ ಒಂದೊಂದು ಇದಾವಲ್ಲ, ಒಂದೊಂದು ಮುತ್ತುಗಳಿವು. ಇವತ್ತು ಇವತ್ತು ಎಷ್ಟು ನನ್ನ ಜೊತೆ ಇದಾರೋ ಸದಾಕಾಲ ಹಾಗೆ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಬೇಡಿಕೊಳ್ತಾ, ನಮ್ಮ ಪಯಣ ಇನ್ನೂ ಎತ್ತರಕ್ಕೆ ಸಾಗಲಿ, ಅಮ್ಮ ಆಶೀರ್ವಾದ ಮಾಡಿ, ಎಲ್ಲರಿಗೂ ನಿಮ್ಮ ಆಶೀರ್ವಾದ ನಮ್ಗೆ ಇರಲಿ ಅಂತೇಳಿ ನಾ ಭಗವಂತನಲ್ಲಿ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ, ಬಹಳ ಅದ್ಭುತವಾಗಿ ತಮ್ಮ ತಾಯಿ ಬಗ್ಗೆ ಎನಿಸಿಕೆ ನಿಮ್ಮ ಇಬ್ಬರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ನನಗೆ ಪರಿಚಯ ಆಗಿದ್ದು ಅಮ್ಮ ಮಹಬೂಬ್ ಸರ್ ಇಂದ. ಅಮ್ಮ ನಾನು ಒಂದು ಸಜ್ಜನಗೂಡ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಗುರುಗಳಿಗೆ ಅಂತೇಳಿ. ಐದೇ ಜನಕ್ಕೆ ಹಾಡಾಡಿದ್ವಿ ನಾವು. ಅವತ್ತಿನ ನಮ್ದು ಒಂದು ಸ್ವಂತ ಮಗನಿಗಿಂತ ಹೆಚ್ಚಾಗಿ ನಮ್ಮನ್ನು ನೋಡ್ಕೊಂತ ಬಂದ್ರು. ಇನ್ನೊಂದು ಏನಂತಂದ್ರೆ, ಮತ್ತೆ ಎರಡನೇ ಕಾರ್ಯಕ್ರಮಕ್ಕೆ ಹೋದ್ವಿ. ಮಗನೇ ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ನಾನು ಹಾಡಿರುವಂತ ಹಾಡಾಕ್ತೀನಿ ನಿನ್ಗೆ, ಅದನ್ನ ಕೇಳ್ಕೊಂತ ಕುತ್ಕೊಂಡ್ಬಿಡು, ನಾನು ಬಂದ್ಬಿಡ್ತೀನಿ ಅಷ್ಟೊತ್ತಿಗೆ ಅಂತ ಹೇಳಿದ್ರು. ಅವಾಗಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಗೋದ ಬಂತು. ಅವ್ರು ಬರ್ತಡೆ ಅವತ್ತು ನಾವು ಎಂಟನೇ ತಾರೀಕಿಗೆ ಮಾಡ್ಬೇಕಾಗಿತ್ತು. ಅಮ್ಮವರು ಸ್ವಲ್ಪ ಬಿಸಿ ಇದ್ದ ಕಾರಣ, ಸ್ವಲ್ಪ ಹುಷಾರಿಲ್ಲ ಕಾರಣ ಅದು ಇವತ್ತಾಯ್ತು. ಅಮ್ಮ ನಮ್ಮ ಕಡೆಯಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಏನೋ ಒಂದೆರಡು ಅನಿಸಿಕೆನ ಜಾಸ್ತಿ ಹೇಳಿ ಅನ್ಕೊಂತೀನಿ. ಒಂದು ನನ್ನ ಎರಡು ಗುರುಗಳು, ಒಂದು ಬಲಗಣ್ಣ ಒಂದು ಎಡಗಣ್ಣು ಇಲ್ಲೇ ಇದ್ದಾವೆ ನನಗೆ. ನನ್ನ ಯಾವುದೇ ಕಷ್ಟಕ್ಕೆ ಒಂದು ಸಂಗೀತ ಲೋಕದಲ್ಲಿ ನನಗೆ ಯಾವಾಗಲೂ ಕೂಡ ಒಂದು ಎತ್ತಿಡುವಂತ ಶಕ್ತಿ ಇರುವಂತ ನಮ್ಮ ಮಹಬೂಬಣ್ಣ ಅಂಬರೀಷ್ ಅಣ್ಣ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗೂ ನಮ್ಮ ಶರಣು ಆಯ್ತು, ನಮ್ಮ ಡಿಜೆ ಆಯ್ತು, ನಮ್ಮ ರೇಖಾ ಗುಡೂರ್ ಆಯ್ತು, ಮತ್ತೆ ಸರಸ್ವತಿ ಆಯ್ತು, ನಮ್ಮ ತಂಗಿಯಾಗಿರುವಂತ ಶಗಣಿಗಳ ತಂಗಿ ನಮ್ಮ ವಿಜಯಲಕ್ಷ್ಮಿ ಆಯ್ತು. ನಮಗೆ ಬಹಳ ಸಪೋರ್ಟ್ ಮಾಡ್ಕೊಂತ ಬಂದು ಇವತ್ತು ಒಂದು ಸ್ಥಾನ ಎತ್ಕೊಂಡಿದ್ವಿ. ನನಗೆ ಫಸ್ಟಿಗೆ ಗುರುಗಳಾಗಿರುವಂತ ನಮ್ಮ ರುದ್ರಮುನಿ ಅವ್ರನ್ನ ನೆನೆಸ್ತೀನಿ. ಯಾಕಂದ್ರೆ ಈ ಮೂಮೆಂಟ್ ಅಲ್ಲಿ ನನಗೆ ಒಂದು ಚಾನ್ಸ್ ಕೊಟ್ಟು ಬಹಳ ಅದ್ಭುತವಾಗಿ ನನಗೆ ಒಂದು ಅನಿಸಿಕೆಯನ್ನು ನೀಡಿದಂತ ಒಂದು ಆರ್ಕೆಸ್ಟ್ರಾದಲ್ಲಿ ನನಗೆ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತವ್ರು ರುದ್ರಮುನಿ ಅಂತೇಳಿ ಗೊರಬಳ್ಳವರು. ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದ ತಿಳಿಸ್ತೀನಿ. ಯಾಕೆ ಆ ಮಾತು ಇವತ್ತು ಹೇಳಿದಂತಂದ್ರೆ, ಅವರಿಂದ ಒಂದು ಒಂದು ತಾಕತ್ತಿದೆ ನನ್ನ ಫಸ್ಟಿಗೆ ರುದ್ರಮುನಿ ಅವರಿಂದ. ಆಮೇಲೆ ನನಗೆ ಎರಡು ಕಣ್ಣುಗಳು ಸಿಕ್ಕು, ಒಂದು ಅಂಬರೀಷ್ ಅಣ್ಣ, ಒಂದು ಮಹಬೂಬಣ್ಣ. ಇವತ್ತು ಜೀವನ ಇವತ್ತೇನ್ ಇಷ್ಟು ಹೆಸರು ಮಾಡ್ಕೊಂಡಿದ್ದೀನಿ, ಒಂದು ಮೂವತ್ತು ಪ್ರಶಸ್ತಿ ತಗೊಂಡಿದ್ದೀನಿ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಮಹಬೂಬಣ್ಣ, ಅಂಬರೀಷ್ ಅಣ್ಣ. Thank you so much ಎಷ್ಟೊತ್ತವರೆಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಅಂಬರೀಷ್ ಅಣ್ಣ ಅವ್ರು ಮಾತಾಡ್ಬೇಕು ಇವಾಗ. ಅಮ್ಮ ದೊಡ್ಡ ಸಿಂಗರ್ ಆಗ್ಲಿಕ್ಕೆ ರೆಡಿ ಆಗ್ತಿದ್ದಾನೆ ಇವಾಗ. ಹೀರೋ ಚಾನ್ಸ್ ಕೂಡ ಸಿಕ್ಕಿದೆ ನಮ್ಮ ಅಣ್ಣಂಗೆ. ಬಹಳ ಖುಷಿ ಪಡುವಂತ ವಿಷಯ. ಹ್ಮ್ ಏನಂತಂದ್ರೆ ಫ್ರೆಂಡ್ಶಿಪ್ ಆಗಿದ್ವಿ, ನಂದು ರಿಲೇಶನ್ಶಿಪ್ ಮತ್ತೆ ಸ್ಟಾರ್ಟ್ ಆಗಿದ್ದು ನಮ್ಮ ಅಂಬರೀಷ್ ಅಣ್ಣ ರಾಠೋಡ್ ಅವರ ಒಂದು ಕಾರ್ಯಕ್ರಮದಿಂದ. ಸ್ವಂತ ಅಷ್ಟು ದೊಡ್ಡ ಮನೆಯಲ್ಲಿ ನಮ್ದೇ ಮನೆ ತರ ಇದ್ಕೊಂಡು ಅಷ್ಟು ನಮ್ಗೆ ಎಂಜಾಯ್ ಮಾಡಿಸಿ, ಒಂದೊತ್ತು ಊಟ ಮಾಡಿಸಿ, ಬಹಳ ನಮ್ಗೆ ಪ್ರೀತಿಯಿಂದ ನೋಡ್ಕೊಂಡಂತ ನಮ್ಮ ಮನೋಣ್ಣಗೆ ಧನ್ಯವಾದ ತಿಳಿಸ್ತೀನಿ. ಒಂದು ಮಾತಾಡ್ಬೇಕು.
ಏನಂತಂದ್ರೆ ಅಮ್ಮಗೆ ಆರಾಮಿರ್ಲಿಲ್ಲ ಮೊನ್ನೆ. ಆ, ಆರಾಮಿರ್ಲಿಲ್ಲ ಅಂದಾಗ ಒಂದ್ ಮೆಸೇಜ್ ಹಾಕಿದ್ರು ನಂಗೆ ವಾಟ್ಸಪ್ ಅಲ್ಲಿ, ಮೈಬೂಬ್ ನೀನು ಸಮುದ್ರ ಇದ್ದಂಗೆ, ಎಲ್ಲ ಹಳ್ಳಗಳು ನಿನ್ ಕಡೆ ಹರ್ಕೊಂಡ್ ಬರ್ತಾವ, ಹರ್ಕೊಂಡ್ ಹರ್ಕೊಂಡ್ ಬಂದು ಸೇರ್ತಾವ, ಎಲ್ಲ ಹಳ್ಳಗಳು ಸೇರಿದಾಗ ಹಿಂದಿದ್ದು ಮರಿಬೇಡ, ಸೊಕ್ಕು ಗರ್ವ ತೋರಿಸ್ಬೇಡ, ಎಲ್ಲರೂ ನಿನ್ನ ಹತ್ರ ಬರ್ತಾ ಇದ್ದಾರೆ, ಸಮುದ್ರದಂಗಿರು, ಎಲ್ಲ ಏನೇ ಬಂದ್ರು ನುಗ್ಕೊಂಡು ಹೋಗು ಅಂತೇಳಿ ಒಂದು ವಾಟ್ಸಪ್ ಅಲ್ಲಿ ಒಂದು ಟೆಕ್ಸ್ಟ್ ಮೆಸೇಜ್ ಹಾಕಿದ್ರು. ಆ ಮಾತು ನನಗೆ ಯಾವತ್ತೂ ನೆನಪಿದೆ. ಅಮ್ಮ, ಅದು ಕೊಟ್ಟಿದ್ದು ಯಾರು ಗೊತ್ತಾ? ನೀವು. ನಿಮ್ಮ ಗುಣಗಳು ನಮ್ಮಲ್ಲಿ ಬರ್ಲಿ, ಇನ್ನೂ ಬರ್ಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲರಿಗೂ ಒಂದ್ಸಲ ಆಶೀರ್ವಾದ ಮಾಡಿಬಿಡಿ. Thank you.